ಮೇಷರಾಶಿ ಸ್ವಲ್ಪ ತಲೆನೋವೇ ಮಕ್ಕಳೇ, ಇನ್ನೂ ಇದೆ. ಯಾವುದೇ ಒಂದು ದೊಡ್ಡ ರಿಸ್ಕು, ದೊಡ್ಡ ವ್ಯವಹಾರ, ದೊಡ್ಡದಾದಂಥ ಒಂದು ಎಳೆದಾಟಗಳಿಗೆ ಹೋಗದೇ ಇದ್ರೆ ಉತ್ತಮ ಅನ್ನತಕ್ಕಂಥದ್ದೇ ಹೇಳ್ತಾನೆ. ಯಾಕಂದ್ರೆ ಹನ್ನೆರಡನೇ ಮನೇಲಿ ಶನಿ, ಪುನರ್ಪುದೋಷಂ, ಏನೋ ಹುಳಿ ಎಲ್ಲ ಇದ್ದು ನಿಮಗೆ ಸಿಗಬೇಕಾಗಿದ್ದು ಸಿಗದ ಹಾಗೆ ಏನೋ ಒತ್ತಡ, ಸರಿಯಾಗಿ ನಿದ್ದೆ ಮಾಡಲ್ಲ, ರಾತ್ರಿ ನಿದ್ದೆಗಳು ಮಿಸ್ ಮಾಡ್ಕೋತಾರೆ. ಚಂದ್ರ ಹನ್ನೆರಡನೇ ಮನೆಯಲ್ಲಿದ್ದಾಗ ನಿದ್ರೆ ಕೆಡಿಸ್ತಾನೆ, ಮನಸ್ಸು ಕೆಡಿಸ್ತಾನೆ, ತಾಯಿ ಆರೋಗ್ಯದಲ್ಲಿ ಸಮಸ್ಯೆ, ಹಿರಿಯರ ಆರೋಗ್ಯದಲ್ಲಿ ಸಮಸ್ಯೆ, ಮನೆಯಲ್ಲಿ ವಯಸ್ಸಾದವರಿದ್ರೆ ಅವರ ಆರೋಗ್ಯದಲ್ಲಿ ಏರುಪೇರು, ದೂರದ ಕೆಲಸ, ದೂರದ ವ್ಯವಹಾರ, ಇವುಗಳಲ್ಲಿ ಎಳೆದಾಟ ಆಗತಕ್ಕಂಥದ್ದು ಮೇಷರಾಶಿಯವರಿಗಾಗುತ್ತೆ. ಇಂಜಿನಿಯರಿಂಗ್ ವಿಭಾಗಗಳಲ್ಲಿ, ಸರ್ವಿಸ್ ಓರಿಯೆಂಟೆಡ್ ವಿಭಾಗಗಳಲ್ಲಿ ಅದ್ಭುತವಾದಂಥ ಪ್ರಗತಿ ಕಾಣತಕ್ಕಂಥ ಒಂದು ವಾರ. ರಿಯಲ್ ಎಸ್ಟೇಟಲ್ಲಿ ಕೃಷಿಕರಾಗಿದ್ದೀರಿ, ದವಸ ಧಾನ್ಯ, ಕನ್ಸ್ಟ್ರಕ್ಷನ್ನು, ರಿಯಲ್ ಎಸ್ಟೇಟು, ಪ್ರಾಪರ್ಟಿ ಸೇಲ್ಸಲ್ಲಿದ್ದೀರಿ, ಗೌರ್ಮೆಂಟ್ ಪ್ರಾಜೆಕ್ಟ್ಗಳಲ್ಲಿದ್ದೀರಿ, ಗೌರ್ಮೆಂಟ್ ಅಧಿಕಾರಿಗಳಾಗಿದ್ದೀರಿ, ಅಲ್ಲೊಂದು ಒತ್ತಡದ ಛಾಯೆ ಆಗತಕ್ಕಂಥದ್ದು, ನಷ್ಟದ ವಾರ, ಎಚ್ಚರಿಕೆ. ತಲೆ ಕೆಡಿಸ್ತಾನೆ ಬುಧ ಬೇರೆ. ನೋಡಿ, ಅದೃಷ್ಟಕ್ಕೆ ಆ ಬುಧನೂ ಗುರುಸಾರ, ಅದು ಬೇರೆ ಕುಳಿತಿದ್ದಾನೆ ಬ್ಯೂಟಿಫುಲ್ ಆಗಿ. ಸೊ ಮೂವರು ಗುರುಗಳ ಸಾರದಲ್ಲಿ ಕುಳಿತಿರ್ತಕ್ಕಂಥದ್ದು, ಶನಿ ಗುರುಸಾರ, ಬುಧ ಗುರುಸಾರ, ಗುರುವು ಗುರುಸಾರ. ಸೊ ಗುರುವಿಗೆ ಸಂಬಂಧಪಟ್ಟಂಥ ವೃತ್ತಿಗಳು ದಾನ, ಧರ್ಮ, ವೈದಿಕ, ಪೂಜೆ, ಪುನಸ್ಕಾರ, ಹೋಮ, ಹವನ, ವಾಸ್ತು, ಸ್ಥಪತಿ, ಶಿಲ್ಪಿ, ಇಂತಹ ಒಂದು ವೃತ್ತಿ ಉದ್ಯೋಗಗಳು ಕೂಡ ಅದ್ಭುತ ಪ್ರಗತಿ.